ಇಷ್ಟೊಂದು ದೊಡ್ಡ ಗೋಡಂಬಿ ಗಿಡ ಇಲ್ಲಿ ಹೇಗೆ ಕಡಿದಿದೆ ನೋಡಿ. ದೊಡ್ಡ ಮೇನ್ ಬೇರನ ಇದೆ. ಈ ಬೇರನ್ನು ತಿಂದು ತಿಂದು ಕಟ್ ಮಾಡಿಬಿಟ್ಟಿದೆ. ಸಣ್ಣ ಪುಟ್ಟ ಬೇರನ್ನು ಸಹಿತ ಕಡದೈತಿ. ಹೌದಾ? ಬುಡಕಿಂದ ಒಂದೇ ಬೇರಿನ ಮೇಲೆ ಇದೆ ಗಿಡ. ಹೀಗೆ ಸಾವಕಾಶ ಒಣಗಿ ಹೋಗಿಬಿಡ್ತದೆ ಗಿಡ ಆಗಿದೆ. ಎಷ್ಟು 3 ವರ್ಷದ ಗಿಡ. ಎಷ್ಟೊಂದು ಬೇಜಾರಾಗತ್ತೆ ಅಂದರೆ ಲಾಸ್. ಹೊಲ ಕೊಡೋ ಟೈಮಲ್ಲಿ ಇಲಿಗಳು ಈ ರೀತಿ ಹೊಲದ ತುಂಬೆಲ್ಲ ಇದಾವೆ ಗಿಡಗಳು. ಇನ್ನೂ ಹೊಲದ ತುಂಬೆಲ್ಲ ಒಂದು 10 ಗಿಡಗಳನ್ನ ಕಡ್ದಾವೆ ಈ ರೀತಿಯಾಗಿ. ಅಲ್ಲೆಲ್ಲ ಮಲಗಿದಾವಲ್ಲ, ಅವೆಲ್ಲ ಹೌದು. ಇದು ಒಂದು, ಈ ಕಡೆ ಒಂದು, ಇಲ್ಲಿ ಒಂದು, ಹೊಲ ತುಂಬೆಲ್ಲ ಅಂದ್ರೆ 10 ಗಿಡ. ಅದಕ್ಕೇನು ಪರಿಹಾರ ಅಂದರೆ ತಿಳಿಸಿ ಗುರುಗಳೇ.